ಕೇರಳದ ಸುಪ್ರಸಿದ್ಧ ಜ್ಯೋತಿಷ್ಯರಿಂದ ಕೇವಲ 3 ದಿನಗಳಲ್ಲಿ ಸೂಕ್ತ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಶತ್ರುಕಾಟ, ಮಾಟ ಮಂತ್ರ ನಿವಾರಣೆ, ಸಂತಾನ ಸಮಸ್ಯೆ, ಮನೆಯಲ್ಲಿ ಕಿರಿಕಿರಿ, ಇಷ್ಟಪಟ್ಟವರು ನಿಮ್ಮಂತಾಗಲು ಯಾವುದೇ ಸಮಸ್ಯೆ ಇದ್ರೂ ಸರಿ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣಕ್ಕೆ 3 ದಿನದಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಯಾವುದೇ ರೀತಿಯ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ಫೋನಿನ ಮೂಲಕವೇ ಶಾಶ್ವತ ಪರಿಹಾರ ಮಾಡಿಕೊಡಲಾಗುತ್ತದೆ. ನಿಮ್ಮ ಯಾವುದೇ ಸಮಸ್ಯೆಗಾಗಿ ಇಂದೇ ಈ ನಂಬರ್ಗೆ ಕರೆ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಇಂದು ನಾನು ನಿಮಗೆ ಅತ್ಯಂತ ಪ್ರಚಂಡವಾದಂತಹ ಒಂದು ತಂತ್ರವನ್ನು ತಂದಿದ್ದೇನೆ. ಈ ಒಂದು ತಂತ್ರವನ್ನು ನೀವು ಮಾಡಿದ್ದೇ ಆದಲ್ಲಿ ನೀವು ಅಂದುಕೊಂಡ ಕೆಲಸ 100% ಸಕ್ಸಸ್ ಅನ್ನೋದು ಸಿಗುತ್ತೆ. ಅದು ಏನು ಅಂತೀರಾ? ಹಾಗಿದ್ರೆ ವಿಡಿಯೋನ ನೋಡಿ ಕೊನೆವರೆಗೂ. ಬನ್ನಿ, ಈ ವಿಡಿಯೋನ ಯಾವಾಗ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಮಾಡಬೇಕೆಂದು ತಿಳಿಯೋಣ. ಮೊದಲಿಗೆ ಈ ಒಂದು ತಂತ್ರ ಅಥವಾ ಈ ಒಂದು ಪೂಜೆಯನ್ನು ನೀವು ಸೋಮವಾರ ಅಥವಾ ಶುಕ್ರವಾರ ಮಾಡಿದ್ದೇ ಆದಲ್ಲಿ ನೀವು ಅಂದುಕೊಂಡ ಕೆಲಸ ಹಾಗೇ ಆಗುತ್ತೆ. ಅದು ಯಾವ ರೀತಿಯಾದಂತಹ ಕೆಲಸವಾದರೂ ಸರಿ, ವ್ಯಾಪಾರ ವಹಿವಾಟಾಗಿರಬಹುದು, ಅಥವಾ ನೀವು ಪ್ರೀತಿಸಿ ನಿಮ್ಮಿಂದ ದೂರ ಹೋಗಿರುವಂಥ ವ್ಯಕ್ತಿಯಾಗಿರಬಹುದು, ಅಥವಾ ಮನೆಯಲ್ಲಿ ಯಾವುದೇ ತೊಂದರೆಯಿಂದ ಬಳಲುತ್ತಿದ್ದರೂ ಈ ಒಂದು ತಂತ್ರವನ್ನು ಮಾಡಿದ್ದೇ ಆದಲ್ಲಿ ಆ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಹಾಗಿದ್ರೆ ತಡ ಯಾಕೆ, ವಿಡಿಯೋನ ಕೊನೆವರೆಗೂ ನೋಡೋಣ. ಮೊದಲಿಗೆ ಈ ಒಂದು ಬಿಳಿಯ ಹಾಳೆ ಮೇಲೆ ಈ ರೀತಿಯಾಗಿ ಒಂದು ಮಂತ್ರವನ್ನು ಬರೆದುಕೊಳ್ಳಿ. ಬರೆದುಕೊಂಡ ನಂತರ ಈ ಒಂದು ಮಂತ್ರದ ಪೇಪರ್ ಮೇಲೆ ನೀವು ಈ ರೀತಿಯಾಗಿ ಕಾಳುಮೆಣಸನ್ನು ಹಾಕಬೇಕು. ಹಾಕುವ ಮೊದಲು ಈ ಒಂದು ಮಂತ್ರನ ಪಠನೆ ಮಾಡಿ. ಪಠಿಸಿ ಆದ ನಂತರ ಆ ಒಂದು ಕಾಳುಮೆಣಸನ್ನು ಆ ಪೇಪರಲ್ಲಿ ಹಾಕಬೇಕು. ಹಾಕಿ ಆದ ನಂತರ 5 ಕಾಳುಮೆಣಸನ್ನು ತಗೊಳ್ಳಿ ವೀಕ್ಷಕರೇ, ಹೆಚ್ಚು ಬೇಕಾಗಿಲ್ಲ, 5 ಕಾಳುಮೆಣಸು ತಗೊಳ್ಬೇಕಾಗುತ್ತೆ. ನಂತರ ನೀವು ಆ ಒಂದು ಬಿಳಿಯ ಪೇಪರಲ್ಲಿ ಬರೆದಿರ್ತಿರಲ್ಲ ಮಂತ್ರ, ಆ ಮಂತ್ರನ ನೀವು ಸುಟ್ಟು ಹಾಕಬೇಕು. ಸುಟ್ಟಿ ಬಂದಂಥ ಭಸ್ಮವನ್ನು ನೀವು ಆ ಒಂದು ಕಾಳು ಮೆಣಸಲ್ಲಿ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿದ ಕಾಳು ಮೆಣಸು ಮತ್ತು ಭಸ್ಮವನ್ನು ನೀವು ಮಾಡಿದ ರಾತ್ರಿ ಬಿಟ್ಟು ಮಾರನೇ ದಿನ ರಾತ್ರಿ ತಗೊಂಡೋಗ್ಬಿಟ್ಟು 10 ಗಂಟೆ ಒಳಗಾಗಿ 5 ದಿಕ್ಕಿಗೆ, ಅಂದರೆ 5 ರಸ್ತೆ, 4 ರಸ್ತೆಗೆ 4 ಮೆಣಸನ್ನು ಹಾಕಿ 5ನೇ ಮೆಣಸನ್ನು ಮೇಲ್ಭಾಗಕ್ಕೆ ಎಸೆದು ಆ ಒಂದು ಭಸ್ಮವನ್ನು ನಿಮ್ಮ ಬಾಯಿಯಿಂದ ಉಫ್ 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 ಎಂದು 3 ಬಾರಿ ಊದ್ಬಿಟ್ಟು ಬರಬೇಕಾಗುತ್ತೆ. ಅಂದರೆ ಆ ಹುಡುಗಿಯ ಮನೆ ಯಾವ ದಿಕ್ಕಿನಲ್ಲಿದೆ ಆ ದಿಕ್ಕಿನಲ್ಲಿ ಈ ಒಂದು ಭಸ್ಮವನ್ನು ಊದ್ಬಿಟ್ಟು ಹಿಂದಿರುಗಿ ನೋಡದೆ ಬರಬೇಕಾಗುತ್ತೆ. ಹೀಗೆ ನೀವು ಈ ಒಂದು ಕ್ರಿಯೆಯನ್ನು ಮಾಡಿದ್ದೇ ಆದಲ್ಲಿ ಆ ಹುಡುಗಿಯಾಗಿರಬಹುದು ಅಥವಾ ನೀವು ಇಷ್ಟಪಟ್ಟ ಯಾರೇ ಆಗಿರಬಹುದು ನಿಮ್ಮಂತೆ ಆಗ್ತಾರೆ. ಇದು ಸತಸಿದ್ಧವಾದಂತಹ ಒಂದು ತಂತ್ರಗಾರಿಕೆ. ಇನ್ನು ಇದರ ಬಗ್ಗೆ ಮಾಹಿತಿ ಬೇಕಾದಲ್ಲಿ ನಮ್ಮ ಗುರುಗಳಿಗೆ ಒಂದೇ ಒಂದು ಕಾಲ್ ಮಾಡಿ ಪರಿಹಾರ ಕಂಡುಕೊಳ್ಳಿ. ಧನ್ಯವಾದಗಳು.